ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ಭಾರತದ ಕ್ಯಾಬಿನೆಟ್ ಮಂತ್ರಿಗಳು, Cabinet Ministers of India 2024 cabinet ministers ಲಿಸ್ಟನ್ನು ಇವತ್ತು ನೋಡೋಣ.
ಅದಕ್ಕಿಂತ ಮುಂಚೆ ಭಾರತದ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಹಾಗೆ ಪ್ರಧಾನಮಂತ್ರಿಗಳು ಯಾರು ಅಂತ ನೋಡೋಣ. ಭಾರತದ ರಾಷ್ಟ್ರಪತಿ, President of India, Draupadi Murmu. Draupadi Murmu.
Draupadi Murmu ಅವರು 15ನೇ ರಾಷ್ಟ್ರಪತಿಗಳಾಗಿ ಆಯ್ಕೆಯಾಗಿದ್ದಾರೆ, 15ನೇ ರಾಷ್ಟ್ರಪತಿಯಾಗಿದ್ದಾರೆ. ಹಾಗೆ ಇವರು ಎರಡನೇ ಮಹಿಳಾ ರಾಷ್ಟ್ರಪತಿಯಾಗಿದ್ದಾರೆ. ಹಾಗೆ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಕೂಡ ಇವರು ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಹಾಗೆ ಇವರು ಒಬ್ಬ ಸಂತಾಲ ಬುಡಕಟ್ಟು ಸಮುದಾಯದವರು. ಸಂತಾಲ ಬುಡಕಟ್ಟು ಅವರು ಇವರು. ಈ ಸಂತಾಲ ಬುಡಕಟ್ಟು ಸಮುದಾಯದಲ್ಲಿ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿರೋರು ಇವರೇ ಫಸ್ಟ್ನೇವರಾಗಿರ್ತಾರೆ. ಹಾಗೆ ದ್ರೌಪದಿ ಮುರ್ಮು ಅವರು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾಗಿರ್ತಾರೆ. ನೆಕ್ಸ್ಟ್ ಉಪರಾಷ್ಟ್ರಪತಿ, ಭಾರತದ ಉಪರಾಷ್ಟ್ರಪತಿ, Vice President of India, Jagdeep Dhankhar. Jagdeep Dhankhar ಇವರು 14ನೇ ಉಪರಾಷ್ಟ್ರಪತಿಗಳಾಗಿ ಆಯ್ಕೆಯಾಗಿರ್ತಾರೆ. BJP ಅಂದರೆ ಭಾರತೀಯ ಜನತಾ ಪಾರ್ಟಿಯ ಮೆಂಬರ್ ಆಗಿರ್ತಾರೆ. ಹಾಗೆ ಇವರು ಪಶ್ಚಿಮ ಬಂಗಾಳದಲ್ಲಿ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿದ್ದಾರೆ, ರಾಜ್ಯಪಾಲರಾಗಿ. ನೆಕ್ಸ್ಟು ಭಾರತದ ಪ್ರಧಾನಮಂತ್ರಿ, Prime Minister of India, Narendra Modi. NDA ನೇತೃತ್ವದ ಸರ್ಕಾರದಲ್ಲಿ 15ನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಇವರು 2014ರಲ್ಲಿ 2014 ಮೇ 26ರಂದು ಇವರು ಮೊದಲು ಅಧಿಕಾರವನ್ನು ವಹಿಸ್ಕೋತಾರೆ. ಈ ಅವಧಿಯಲ್ಲಿ ಇವರು ಪ್ರಧಾನಮಂತ್ರಿ ಜನ್ಧನ್ ಯೋಜನೆ, Make in India, Digital India, ಸಂಸದರ ಆದರ್ಶ ಗ್ರಾಮ ಯೋಜನೆ ಜಾರಿಗೆ ತಂದಿರ್ತಾರೆ. ಹಾಗೆ ನರೇಂದ್ರ ಮೋದಿಯವರು 2014 ಅಕ್ಟೋಬರ್ 2ರಂದು ಸ್ವಚ್ಛ ಭಾರತ ಅಭಿಯಾನವನ್ನು ಜಾರಿಗೊಳಿಸ್ತಾರೆ. ನರೇಂದ್ರ ಮೋದಿಯವರು ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ ಎಲ್ಲನೂ ಕೂಡ ಸಂಕ್ಷಿಪ್ತವಾಗಿ ವಿವರಿಸೋಕ್ಕಾಗಲ್ಲ. ಇದು ಕ್ಯಾಬಿನೆಟ್ ಮಿನಿಸ್ಟರ್ಸ್ನ ಲಿಸ್ಟ್ ಮಾತ್ರ ನಾನು ಹೇಳೋದ್ರಿಂದ ನೆಕ್ಸ್ಟು ನರೇಂದ್ರ ಮೋದಿಯವರ ಬಗ್ಗೆ, ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಗ್ಗೆನೇ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಇವಾಗ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಲಿಸ್ಟನ್ನು ನೋಡೋಣ.
ಭಾರತದ ರಕ್ಷಣಾ ಮಂತ್ರಿ, Ministers of Defence Shri Rajnath Singh. Next ಗೃಹ ಮಂತ್ರಿ ಮತ್ತು ಸಹಕಾರ ಸಚಿವರು, Ministers of Home Affairs and Ministers of Cooperation Amit Shah. Next ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವರು, Ministers of Transportation Shri Nitin Jairam Gadkari, Shri Nitin Jairam Gadkari. Next ಹಣಕಾಸು ಮಂತ್ರಿ ಮತ್ತು ಕಾರ್ಪೊರೇಟ್ ವ್ಯವಹಾರಗಳ ಸಚಿವರು, Ministers of Finance and Minister of Corporate Affairs Shrimati Nirmala Sitharaman, Shrimati Nirmala Sitharaman. Next ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು, Ministers of Agriculture and Farmers Welfare and Rural Development Shri Shivraj Singh Chouhan, Shri Shivraj Singh Chouhan. Next ವಿದೇಶಾಂಗ ವ್ಯವಹಾರಗಳ ಸಚಿವರು, Ministers of External Affairs Doctor Subrahmanyam Jaishankar, Doctor Subrahmanyam Jaishankar. Next ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಮತ್ತು ರಾಸಾಯನಿಕಗಳು ಹಾಗೂ ರಸಗೊಬ್ಬರಗಳ ಸಚಿವ, Ministers of Health and Family Welfare and Ministers of Chemicals and Fertilisers Shri Jagat Prakash Nadda, Shri Jagat Prakash Nadda. ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವರು ಹಾಗೂ ವಿದ್ಯುತ್ ಮಂತ್ರಿ, Ministers of Housing and Urban Affairs, Ministers of Power Shri Manohar Lal, Shri Manohar Lal. ಭಾರೀ ಕೈಗಾರಿಕೆಗಳ ಮಂತ್ರಿ ಮತ್ತು ಉಕ್ಕಿನ ಮಂತ್ರಿ, Ministers of Heavy Industries and Ministers of Steel Shri H. D. Kumaraswamy, Shri H. D. Kumaraswamy. ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು, Ministers of Commerce and Industry, Ministers of Commerce and Industry Shri Piyush Goyal, Shri Piyush Goyal. ಶಿಕ್ಷಣ ಸಚಿವರು, Education Minister Shri Dharmendra Pradhan, Shri Dharmendra Pradhan. Next ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವರು, Ministers of Micro, Small and Medium Enterprises ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವರು, Ministers of Micro, Small and Medium Enterprises Shri Jitan Ram Manjhi, Shri Jitan Ram Manjhi. Panchayat Raj ಸಚಿವರು ಮತ್ತು ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವರು, Minister of Panchayati Raj and Ministers of Fisheries, Animal Husbandry and Dairying Shri Rajiv Ranjan Singh, Shri Rajiv Ranjan Singh. Next, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರು, Ministers of Social Justice and Empowerment Doctor Virendra Kumar, Doctor Virendra Kumar. ನಾಗರಿಕ ವಿಮಾನಯಾನ ಸಚಿವರು, Ministers of Civil Aviation Kinjarapu Rammohan Naidu. Next, ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವರು ಮತ್ತು ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವರು, Ministers of Consumer Affairs, Food and Public Distribution and Minister of New and Renewable Energy Shri Pralhad Joshi, Shri Pralhad Joshi. Next, ಬುಡಕಟ್ಟು ವ್ಯವಹಾರಗಳ ಸಚಿವರು, Ministers of Tribal Affairs Shri Jual Oram, Shri Jual Oram. Next, ಜವಳಿ ಸಚಿವರು, Minister of Textiles Giriraj Singh, Giriraj Singh. Next, railway ಮಂತ್ರಿ, ಮಾಹಿತಿ ಮತ್ತು ಪ್ರಸಾರ ಸಚಿವರು ಮತ್ತು ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವರು, Minister of Railways, Minister of Information and Broadcasting and Minister of Electronics and Information Technology Ashwini Vaishnaw, Ashwini Vaishnaw. Next, ಸಂವಹನ ಮಂತ್ರಿ ಮತ್ತು ಈಶಾನ್ಯ ಪ್ರದೇಶದ ಅಭಿವೃದ್ಧಿ ಸಚಿವರು, Minister of Communications and Minister of Development of North Eastern Region Jyotiraditya M Scindia, Jyotiraditya M Scindia. Next, ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವರು, ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವರು, Minister of Environment, Forest and Climate Change Bhupendra Yadav, Bhupendra Yadav. Next, ಸಂಸ್ಕೃತಿ ಮಂತ್ರಿ ಮತ್ತು ಪ್ರವಾಸೋದ್ಯಮ ಸಚಿವರು, Minister of Culture and Minister of Tourism Gajendra Singh Shekhawat, Gajendra Singh Shekhawat, Gajendra Singh Shekhawat. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು, Minister of Women and Child Development Annapurna Devi, Shri Annapurna Devi. ಸಂಸದೀಯ ವ್ಯವಹಾರಗಳ ಸಚಿವರು ಮತ್ತು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರು, Minister of Parliamentary Affairs and Minister of Minority Affairs Kiren Rijiju, Kiren Rijiju. Petroleum ಮತ್ತು ನೈಸರ್ಗಿಕ ಅನಿಲ ಸಚಿವರು, Minister of Petroleum and Natural Gas Hardeep Singh Puri, Hardeep Singh Puri. Next, ಕಾರ್ಮಿಕ ಮತ್ತು ಉದ್ಯೋಗ ಮಂತ್ರಿ ಮತ್ತು ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವರು, Minister of Labour and Employment and Minister of Youth Affairs and Sports Doctor Mansukh Mandaviya, Doctor Mansukh Mandaviya. ಕಲ್ಲಿದ್ದಲು ಮಂತ್ರಿ ಮತ್ತು ಗಣಿ ಸಚಿವರು, Minister of Coal and Minister of Mines Kishan Reddy, Kishan Reddy. Next, ಆಹಾರ ಸಂಸ್ಕರಣಾ ಕೈಗಾರಿಕೆಗಳ ಸಚಿವರು, ಆಹಾರ ಸಂಸ್ಕರಣಾ ಕೈಗಾರಿಕೆಗಳ ಸಚಿವರು, Minister of Food Processing Industries Chirag Paswan, Chirag Paswan. Next, ಜಲಶಕ್ತಿ Mantri, Minister of Jal Shakti C R Patil, C R Patil. Thank you for watching. Please support ಮಾಡಿ ನನ್ನ ಚಾನಲ್ನ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಒತ್ತಿ. ನಾನು ಯಾವುದೇ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. Thank you for watching.